ಅಂತ ನಿಮ್ಮ ಇಷ್ಟು ಆಕ್ರೋಶ, ಬಸವಣ್ಣನ ತತ್ವ ಸಿದ್ಧಾಂತವನ್ನ ಎತ್ತಿ ತೆಗೆದುಕೊಂಡು ಹೋಗುವಂತ ಎಲ್ಲ ಮಠಾಧಿಪತಿಗಳಿಗೆ ಬಸವ ಭಕ್ತರ ಮೇಲೆ ಯಾಕೆ ನಿಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀರಿ? ನಿಮ್ಮಲ್ಲಿ ಏನು ಸಮಸ್ಯೆ ಆಗಿದೆ, ನಿಮ್ಮಲ್ಲಿರ್ತಕ್ಕಂಥ ಗೊಂದಲಗಳು ಏನಿದಾವೆ ಅನ್ನೋದನ್ನ ಮುಕ್ತವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಈ ವ್ಯವಸ್ಥೆಗೆ ಬನ್ರಿ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಏನೋ ನಿಮ್ಮ ಬಾಯಿಗೆ ಬಂದಾಗ ಮಾತನಾಡಿದ್ರೆ ಇವತ್ತು ಮಠಾಧೀಶರಿಗೆಲ್ಲ, ಬಸವ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ನೋವನ್ನು ಉಂಟು ಮಾಡಿದೆ. ಅದಕ್ಕಾಗಿ ತಾವು ಕೂಡ ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥವ್ರು, ಜಗದ್ಗುರುವನ್ನ ತಮ್ಮ ಅಲಂಕೃತವಾದಂತಹ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು, ತಮ್ಮ ಸ್ಥಾನಕ್ಕೆ, ತಮ್ಮ ವ್ಯವಸ್ಥೆಗೆ ತಾವು ಕೊಡ್ತಕ್ಕಂಥ ಜ್ಞಾನಕ್ಕೆ ನಿಮ್ಮ ಬಳಸಿದಂಥ ಪದಗಳು ಯಾವತ್ತೂ ಕೂಡ ಸೂಕ್ತವಾಗುವುದಿಲ್ಲ. ನಿಮಗೆ ಅದು ಘನತೆನೂ ಅಲ್ಲ, ಗೌರವನೂ ಅಲ್ಲ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತೇನೆ. ಈ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಇವತ್ತು ಏನು ಸಂಘಟಕರು ಏನೋನೋ ಮಾತನಾಡ್ತಿದ್ರೆ ನಮಗೂ ಕೂಡ ನೋವಾಗ್ತದೆ. ಯಾಕಂದ್ರೆ ಇವತ್ತು ಒಬ್ಬ ಕಾವಿದಾರಿಗಳನ್ನ ನೋಡಿದಾಗ ಯಾರೇ ಇರ್ಲಿ ಆ ಶಬ್ದಗಳನ್ನ ಯಾರೂ ಕೂಡ ಬಳಸಬಾರ್ದು. ಕೇವಲ ಶ್ರೀ ಸಾಮಾನ್ಯ ವ್ಯಕ್ತಿ ಬಳಸುವಂತ ಶಬ್ದಗಳನ್ನು ಬಳಸಿ ಇವತ್ತು ಪ್ರತಿಯೊಬ್ಬರ ಮನಸ್ಸಿಗೆ ಗಾಯವನ್ನು ಮಾಡಿದ್ದರೆ ಅವರ ಆ ಗಾಯದ ನೋವಿನ ಮಾತುಗಳೇ ಹೊರತು ಬೇರೆ ಯಾವ ವಿಷಯಕ್ಕೂ ಮಾತುಗಳಲ್ಲ ಅಂತ ಮಾತನ್ನು ಕೂಡ ಹೇಳಿ, ಇವತ್ತು ನೀವು ಈ ಬಸವನ ಹುಟ್ಟೂರಲ್ಲಿ ತಮ್ಮದೇ ಆದಂತಹ ಒಂದು ಮಠವನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ. ಆ ಕಾರಣಕ್ಕಾಗಿ ತಾವು ಕೂಡ ಬಸವ ಪರವಾಗಿರ್ತಕ್ಕಂಥ ವಿಚಾರಗಳನ್ನ, ಬಸವ ತತ್ವವನ್ನ, ಬಸವನ ಕೊಟ್ಟು ಹೋದಂತ ವಚನ ಸಾಹಿತ್ಯವನ್ನ ತಾವು ಕೂಡ ತಮ್ಮ ಮೈಗೂಡಿಸ್ಕೊಳ್ಳುವಂತ ಕೆಲಸದಲ್ಲಿ ಕೂಡ ತಾವು ಇದ್ದೀರಿ. ಆ ಕಾರಣಕ್ಕಾಗಿ ಅದನ್ನ ಜನಮಾನಸಕ್ಕೆ ತೋರಿಸುವಂತ ಕೆಲಸವನ್ನ ಮಾಡ್ರಿ ಅನ್ನುವಂತ ಮಾತನ್ನು ಕೂಡ ಹೇಳಿ ನನ್ನ ಮಾತು.